ಸಿದ್ದರಾಮಯ್ಯನವ್ರ ಹೆಸರು ಕೆಡಿಸ್ಕೊಂಡು 2018ರಲ್ಲಿ ಸೋತಿದ್ದ, ಅದ್ರ ಹೆಸರು ಕೆಡಿಸ್ಕೊಂಡಿದ್ರಲ್ಲೇ ವಾಪಸ್ ಬಾದಾಮಿಯಿಂದ ಇಲ್ಲಿ ಓಡ್ ಬಂದಿದ್ದ. ಇವೆಲ್ಲ ಮಾತಾಡ್ಬಾರ್ದು. ಹಿರಿಯ ರಾಜಕಾರಣಿ ಅವರು. ಅವ್ರ ಬಗ್ಗೆ ನನಗೆ ಹೇಳ್ತಾ ಹೋಗ್ಲ ಹಾಗಾದರೆ? ಅವ್ರ ಚುನಾವಣೆಯಲ್ಲಿ ಎಷ್ಟು ಚುನಾವಣೆಯಲ್ಲಿ ಸೋತಿದ್ದಾರೆ? ನನಗೆ ಬಿಡಿ, ಟಿಕೆಟ್ ಕೊಟ್ಟು ಹೆಸರು ಕೆಡಿಸ್ಕೊಂಡ್ರೆ ಟಿಕೆಟ್ ಕೊಟ್ಟಾದ್ಮೇಲೆ ಗೆಲ್ತೀನ ಸೋಲ್ತೀನ ಅದ್ರ ಮೇಲೆ ನಿಂತಾಗುತ್ತೆ. ಒಬ್ಬ ಮನುಷ್ಯನ ಗೆಲುವು ಸೋಲಿದೆಯಲ್ಲ, ಅವನ ಬಗ್ಗೆ ಜನ ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಸಿದ್ದರಾಮಯ್ಯ ಜೀವನದಲ್ಲಿ ಎಷ್ಟು ಸರಿ ಸೋತಾರೆ? MP election ಸೋತಾರೆ, MLA ಎಲೆಕ್ಷನಲ್ಲಿ ಸೋತಾರೆ, ಎಷ್ಟು ಎಲೆಕ್ಷನಲ್ಲಿ ಸೋತಿಲ್ಲ? ಸುಮ್ಮನೆ ಈ ಥರ ಮಾತಾಡಬಾರ್ದು. ಅವರು ಹಿರಿಯ ನಾಯಕರಿದ್ದಾರೆ, ಅವರಿಗೂ ನಮಗೂ ಸೈದ್ಧಾಂತಿಕ ವಿರೋಧಗಳ ಹೊರತಾಗಿ ಸಿದ್ದರಾಮಯ್ಯನವ್ರ ಬಗ್ಗೆನೂ ಕೂಡ ನಂಗೆ ಅಪಾರವಾದಂಥ ಗೌರವ ಇದೆ, ಅವ್ರ ಬಗ್ಗೆನೂ ಪ್ರೀತಿ ಇದೆ. ಅವ್ರಿಗೂ ನಾನು ಮೈಸೂರಿನ ಒಬ್ಬ ನಾಗರಿಕನಾಗಿ ನಾನು ಅವ್ರ ಬಗ್ಗೆ, ನಮ್ಮ ಭಾಗದ ಮುಖ್ಯಮಂತ್ರಿ ಅಂತ ಅವ್ರ ಬಗ್ಗೆನೂ ನಂಗೆ ಅಭಿಮಾನ ಇದೆ. ಆದರೆ ಅವ್ರು ಆ ಥರ ಎಲ್ಲ ಮಾತಾಡಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ನಾನು ಜೀವ ಇರೋವರೆಗೂ ನಾನು ಮೋದಿ ಭಕ್ತ. ನಾನು ಮೋದಿಜಿಯವ್ರನ್ನ ಬಿಟ್ಟು ಅವ್ರ ಹೆಸರು ಹೇಳ್ಕೊಳ್ಳೋದಲ್ಲ, ನಾನು ಯಾವ ಕ್ಷೇತ್ರದಲ್ಲಿ ನನ್ನನ್ನು ಏನೇ ಮಾಡ್ತೀರಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ. ಈ ಪಕ್ಷದ ನಾನು ಕಟ್ಟಾಳು. ಇವತ್ತು BJPನಲ್ಲಿ ಭಾಳ ಜನ ಇದ್ದಾರಲ್ವ, ಅವ್ರು ಯಾರೂ ಹಳೆ BJP ಅವರಲ್ಲ. ಆದರೆ ನಮ್ಮಪ್ಪ 1961ರಲ್ಲಿ OTC ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು. ನಮ್ಮಪ್ಪ 1968ರಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯಿತಿ ಚೇರ್ಮನ್ ಆಗಿ 10 ವರ್ಷ ಪಂಚಾಯಿತಿ ಚೇರ್ಮನ್ ಆಗಿದ್ದಂಥವ್ರು. ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ. ನಾನು ಈ ಪಕ್ಷನ ಬಿಟ್ಟು ಹೋಗೋದು, ಸ್ವತಂತ್ರವಾಗಿ ನಿಲ್ಲೋದು, ಈ ಪ್ರಶ್ನೆಗಳೇ ಬರಲ್ಲ. ನಾನು ಸಾಯೋವರೆಗೂ ಮೋದಿ ಭಕ್ತ.
ಇದು ಮಾನವೀಯ ಸಂದೇಶದ ಜನವಾಹಿನಿ.